ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಂತರ ಎಲ್ಲರೂ ಚಾರುಗೆ ರೆಸ್ಟ್ ಮಾಡಲು ತಿಳಿಸಿ ತಮ್ಮ ಕೆಲಸದಲ್ಲಿ ಬ್ಯುಸಿಯಾದರು. ಇತ್ತ ಬೀಬಿ ಕೋಪ ಮಾತ್ರ ಕಮ್ಮಿ ಆಗಿಲ್ಲ. ಅವನ ಕಡೆ ನೋಡಿ ಹಸುರ ಕೋಪನಾ ಪ್ರೀತಿಯಿಂದ ಕೇಳಿದ್ಲು. ಇಲ್ಲ ಸಿಟ್ಟು ಎಂದು ಎಳನೀರು ಕೊಟ್ಟ. ಸಾನ್ವಿ ಜೊತೆಗೆ ಹೋಗಿದ್ದು ಹೇಳ್ದೆ ಹೋದೆ ಅಂತಾನೆ ತಾನೆ ಎಂದು ಕೇಳುವಾಗ, ಇಲ್ಲ ನನ್ನ ಮಾತು ಮೀರಿ ಹೋದೆ ಅಂತ ಎಂದು ಪಕ್ಕ ಕುಳಿತು ತಾನೇ ಎಳನೀರು ಹಿಡಿದು ಸ್ಟ್ರಾ ಹಾಕಿ ಅವಳಿಗೆ ಕುಡಿಯಲು ಸನ್ನೆ ಮಾಡಿದ ಕಣ್ಣಲ್ಲೇ. ಕೋಪದಲ್ಲೂ ಆತ ತೋರುವ ಕಾಳಜಿ ಬಲು ಸುಂದರವಾಗಿರುತ್ತೆ. ಅವನ ಸಿಟ್ಟಿನ ಹಿಂದಿನ ಕಾಳಜಿಯ ಸಿಹಿಯನ್ನು ಸವಿಯುತ್ತಾ ಎಳನೀರು ಕುಡಿದ್ಲು. ಇನ್ನೇನು ಆತ ಎದ್ದೋಗ್ಬೇಕು, ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡು ಸಾರಿ ಅಸುರ ಎನ್ನುತ್ತಾ ಕ್ಷಮೆ ಕೇಳಿದ್ಲು. ಈ ಸಲ ನಿನಗೆ ಕ್ಷಮೆ ಸಿಗಲ್ಲ ಮಿಸ್ ಚಾರುಣ್ಯ ಪ್ರಭಾಕರ್, ನನಗೆ ಸುಳ್ಳು ಹೇಳಿ ಹೋಗಿದ್ದು ಚೂರು ಹಿಡಿಸ್ಲಿಲ್ಲ ನನಗೆ ಎಂದು ಕೈ ಬಿಡಿಸಿಕೊಂಡು ಹೋದ. ಈಗಲೂ ಅವನ ಕೈ ನಡುಗ್ತಿದೆ, ಆಕೆಗೆ ಏನಾದರೂ ಆಗಿದ್ರೆ ಎಂದು. ಮಾಲ್ ಒಂದರಲ್ಲಿ ಪಿಜ್ಜಾ ಆರ್ಡರ್ ನೀಡಿ ತನ್ನ ನಂಬರ್ ಬರಲು ಕಾದು ಕೂತಿದ್ದ ಶಶಿ. ಅವನ ನಂಬರ್ ಬಂದಾಗ ಆತ ತನ್ನ ಪಿಜ್ಜಾಗೆ ಕೈ ಹಾಕಬೇಕು, ಮತ್ತೊಂದು ಕೈ ಸೇರಿದೆ. ಯಾರಪ್ಪ ಎಂದು ಆ ಕಡೆ ನೋಡಲು ಬೇರೆ ಯಾರೂ ಅಲ್ಲ, ಮೆಂಟಲ್ ಜಾನು, ಅದೇ ಅಮೂಲ್ಯ ಮೇಡಮು. ನೀವಾ? ಏನ್ರಿ ಇವತ್ತು ನಿಮ್ಗೋಳು ಎಂದು ಕೇಳಿದವನ ಪಿಜ್ಜಾ ತೆಗೆದುಕೊಳ್ಳಬೇಕು. ಅದು ನಂದು ಸರ್ ಎಂದಳು ಅದರ ಮೇಲೆ ಕೈ ಹಾಕಿ. ಮೇಡಮ್ ಟೋಕನ್ 30 ನಂದು ಎಂದ. ಸರ್ ಇದು ಟೋಕನ್ 13 ನಂದು ಎಂದಳು. ಯಾಕ್ರಿ ಹೋಗಿ ಬಂದು ಜಗಳ ಮಾಡ್ತೀರಾ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ, ಇದು ನಂದು ಎಂದ. ನಿಮಗೂ ಅಷ್ಟೇ ಸರ್, ಒಂದು ಬಾರಿ ಹೇಳಿದ್ರೆ ಅರ್ಥ ಆಗಲ್ವಾ, ಇದು ನಂದು ಎಂದು ಅದನ್ನ ತನ್ನ ಕಡೆಗೆ ಎಳೆದುಕೊಳ್ಬೇಕು. ಮ್ಯಾಮ್ ಇದು ನಿಮ್ಮ ಪಿಜ್ಜಾ ಎಂದು ಅವಳ ಪಿಜ್ಜಾ ತೋರಿಸಿದ್ರು ಅಂಗಡಿಯವರು. ಹೌದಾ ಎಂದು ಮುಜುಗರ ತೋರ್ತಾ, ಸಾರಿ ಸರ್, ಹೋಗಿ ಬಂದು ನಿಮ್ಮ ವಸ್ತುಗಳ ಮೇಲೆ ಮನಸ್ಸಾಗ್ತಿದೆ ಎಂದಳು. ಅಮ್ಮ ತಾಯಿ, ನಿನ್ನ ಸಮಸ್ಯೆ ಏನಮ್ಮ? ರೋಡ್ನಲ್ಲಿ ಬಂದು ಕಾರ್ಗೆ ಗುದ್ದಿ ಫೈನ್ ವಸೂಲಿ ಮಾಡಿ ನನಗೆ ಬೈದೆ, ಈಗ ನನ್ನ ಪಿಜ್ಜಾ ಕೈ ಹಾಕಿ ನಿಂದು ಅಂದೆ, ಯಾಕಮ್ಮ ಬಂದು ಬಂದು ನನ್ನ ಜೊತೆಗೆ ಜಗಳ ಆಡ್ತೀಯಾ ಎಂದು ಕೇಳಿದ ಶಶಿ ಬಳಿ ಕೊಂಚ ನಗುತ್ತಾ ಹತ್ರ ಬಂದವಳು, ಒಂಥರ ನಿಮ್ಮನ್ನು ನೋಡಿದ್ರೆ ಜಗಳ ಆಡಬೇಕು ಅನ್ಸುತ್ತೆ, ಏನು ಮಾಡೋಣ ಎಂದು ನಾಚುವಂತೆ ನುಳಿದಳು. ಅನ್ಸುತ್ತೆ ಅನ್ಸುತ್ತೆ, ಎಲ್ಲವೂ ಅನ್ಸುತ್ತೆ, ಆದರೆ ನನಗನ್ಸಲ್ಲಪ್ಪ. ಮೋಸ್ಟ್ಲಿ ನಿನ್ಗೇನೋ ಕಾಯಿಲೆ ಇರಬೇಕು ಅನ್ಸುತ್ತೆ, ತೋರಿಸ್ಕೊಳ್ಳಿ ನಿಮ್ಮ ಮನಸ್ಸಿನಲ್ಲಿ ಎಂದ. ಏನ್ರಿ ಕಾಯಿಲೆ ಗೀಲೆ ಅಂತೀರಾ? ಒಂದು ಹುಡುಗಿ ಪದೇ ಪದೇ ಜಗಳ ಆಡ್ತಾಳೆ ಅಂದರೆ ಕಾರಣ ಬೇರೆಯೇ ಇರುತ್ತೆ, ಯೋಚನೆ ಮಾಡ್ರಿ. ಒಂದು ಆ ಹುಡುಗಿಗೆ ಜಗಳ ಆಡೋದು ಇಷ್ಟ ಅಂತ, ಇಲ್ಲ ಆ ಹುಡುಗಿಗೆ ಆ ಹುಡುಗ ಇಷ್ಟ ಅಂತ ಎಂದು ಅವನನ್ನು ತನ್ನ ಬಳಿ ಎಳ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು, ನನ್ನ ಸೆಕೆಂಡ್ ಟೈಪ್ ಮಿಸ್ಟರ್ ಶಶಿ ಎಂದು ಕಣ್ಣು ಹೊಡೆದು ಅಲ್ಲಿಂದ ಅವನ ಕೈಲಿದ್ದ ಪಿಜ್ಜಾನೂ ತೆಗೆದುಕೊಂಡು ಓಡಿದಳು. ಅವಳ ಮಾತಿನ ಅರ್ಥವೇನು ತನ್ನಲ್ಲೇ ಮಾತಾಡಿಕೊಂಡು ಬೆಪ್ಪಾದ ಹುಡುಗ. ಇತ್ತ ಪಿಜ್ಜಾ ಹಿಡಿದು PT ಮೇಷ್ಟ್ರ ಜೊತೆಗೆ ಅವನ ಮನೆಗೆ ಬಂದವಳನ್ನ ನೋಡಿ ತುಸು ಬೇಜಾರಾಗಿದ್ದ ಸಂತು. ಯಾಕ್ರಿ ಬೇಜಾರಾಗಿದ್ದೀರಾ PT ಮೇಷ್ಟ್ರೆ? ನೆಕ್ಸ್ಟ್ ಮೀಟ್ ಆದರೆ ಪ್ರಪೋಸ್ ಮಾಡೋದೇ ಬಾಕಿ ಎಂದು ಪಿಜ್ಜಾ ತಿನ್ನಲು ಆರಂಭಿಸಿದ್ಲು. ಆದರೆ ಅವನು ಮಾತ್ರ ಬೇಸರದಲ್ಲೇ ಇದ್ದಾನೆ. ಏನ್ರಿ ಆಯಿತು, ಯಾಕಂಗೆ ವಿಚಿತ್ರವಾಗಿದ್ದೀರಿ ಎಂದು ಸೂಕ್ಷ್ಮವಾಗಿ ಗಮನಿಸಿ ಕೇಳಿದಾಗ, ಹೋಗ್ರಿ ಯಾಕೋ ಬೇಜಾರು ಎಂದನು. ತಕ್ಷಣ ತಿನ್ನೋದು ಬಿಟ್ಟು ಅವನ ಬಳಿ ಬಂದು ಯಾಕೋ ಎಂದು ಕೇಳಿದಾಗ, ಮತ್ತೆ ಇನ್ನೇನು, ನೀವು ಅವನ ಜೊತೆಗೆ ಅವನ ಕಾಲರ್ ಹಿಡಿದು ಕಣ್ಣು ಹೊಡೆದು ಸಲಿಗೆಯಿಂದ ಮಾತಾಡಿದ್ದು ನೋಡಿದ್ರೆ ಬೇಜಾರಾಗಲ್ವಾ ಎಂದು ಸೋಫಾದಿಂದ ಬಾಗ್ಲ ಕಡೆಗೆ ಬಂದು ನಿಂತ. ಅಯ್ಯೋ ಜಲಸ್ಸಾಗಿದ್ದೆ ಅನ್ನಿ ಎಂದು ಅವನ ಬಳಿ ಬಂದು, PT ಮೇಷ್ಟ್ರೆ ಅದು ಆ್ಯಕ್ಟಿಂಗ್ ಅಷ್ಟೇ ರೀ, ಅದನ್ನು ಸೀರಿಯಸ್ ಆಗಿ ತಗೊಳ್ತಾರಾ ಎಂದು ಗಲ್ಲ ಹಿಡಿದು ಕೇಳಿದಾಗ, ಆದರೂ ಬೇಜಾರಾಗುತ್ತೆ ಹೋಗ್ರಿ ಎಂದ. ತನ್ನ ಲವರ್ ಬೇರೊಬ್ಬನ ಜೊತೆಗೆ ಸಲುಗೆ ತೋರಿದ್ ನೋಡಿ ಬೇಜಾರಾಗಿದ್ದಾರೆ PT ಮೇಷ್ಟ್ರು. PT ಮೇಷ್ಟ್ರೆ, ಅವನ ಜೊತೆಗೆ ಆ ರೀತಿ ಆ್ಯಕ್ಟ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತಾ ನಿಮಗೆ? ನನಗೇನು ಅದೆಲ್ಲ ಇಷ್ಟ ಅಂದ್ಕೊಂಡ್ರಾ? ಇಲ್ಲ ರೀ, ನಾನು ಮಾಡ್ತಾ ಇರೋದು ನನ್ನ ಫ್ರೆಂಡ್ ಮತ್ತು ನಿಮ್ಮ ಫ್ರೆಂಡ್ ಬಾಳು ಖುಷಿಯಾಗಿರಲಿ ಅಂತ ಅಷ್ಟೇ. ಅದಲ್ಲದೆ ನಮ್ಮ PT ಮೇಷ್ಟ್ರು ಬೇರೆ ತುಂಬ ಡೀಸೆಂಟ್, ಅವ್ರಿಗೆ Romance ಬಗ್ಗೆ ಏನು ಗೊತ್ತಿದೆ? ಮದುವೆ ಆಗೋವರೆಗೂ ಬೆಡ್ರೂಮ್ ಒಳಗೆ ಬರಬಾರ್ದು ಅನ್ನೋ ಕ್ಯಾಟಗರಿ. ಆದರೆ ಏನಪ್ಪ ಇವತ್ತು ಈ ಪಾಟಿ ಜಲಸ್ ಫೀಲ್ ಆಗ್ತಾ ಇದ್ದಾರೆ, ಏನು ವಿಚಾರ? ಏನೋ ಬಿಡಿ ಎಂದು ಹೊರಡುತ್ತಿದ್ದವಳನ್ನು ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡವ, ಸ್ವಲ್ಪ ಮುಜುಗರ ಇದೆ ನಿಜ, ಆದರೆ Romance ಬೇಡ ಅಂತ ಹೇಳುವಷ್ಟು ಡೀಸೆಂಟ್ ಇಲ್ಲ ನಿಮ್ಮ PT ಮೇಷ್ಟ್ರು ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು. ಓ, ಇದು ನಾನು ನಂಬಬೇಕು ಅಲ್ವಾ? ಹೋಗ್ರಿ PT ಮೇಷ್ಟ್ರೆ ಎಂದು ದೂರ ತಳ್ಳಿದವಳ ಕೈಗೆ ಮುತ್ತಿಟ್ಟು, ಯಾಕೆ ಅನುಮಾನನಾ ಕೇಳುತ್ತಾ ಅವಳ ನಡು ಬಳಸಿದ. ಹೌದು, ಪ್ರೂವ್ ಮಾಡಿ Romance ಇಷ್ಟ ಅಂತ ಎಂದವಳ ಮಾತಿಗೆ, ಪ್ರೂವ್ ಮಾಡಿದ್ರೆ ಕೇಳುತ್ತಾ ಅವಳ ಕೈನ ತನ್ನ ಕೋಳಿಗೆ ಏರಿಸಿಕೊಂಡ. ಮಾಡಿ ಮೊದಲು, ಆಮೇಲೆ ನೋಡೋಣ, ಅಟ್ಲೀಸ್ಟ್ Romance ಮಾಡೋದಕ್ಕೆ ಮನಸ್ಸು ಮಾಡ್ತೀರಾ ಅಂತ ಗೊತ್ತಾಗುತ್ತೆ ಎಂದು ಆಕೆ ಹೇಳುವಾಗಲೇ ಅವಳ ತುಟಿಗೆ ತುಟಿ ಸೇರಿಸ್ಬಿಟ್ಟಿದ್ದ ಸಂತು. PT ಮೇಷ್ಟ್ರು ಮುತ್ಕೊಡೋದು ಅಂದರೆ ಏನು ತನ್ನಲ್ಲಿ ಅನುಮಾನಿಸಿಕೊಳ್ಳುತ್ತಾ ನಿಂತಿದ್ದಾಳೆ ಬಿಳಿ ಬಿಳಿ ಕಣ್ಣು ಬಿಟ್ಟು. ಸಣ್ಣದಾಗಿ ಮುತ್ತಿಟ್ಟು ತಮಾಷೆ ನುಡಿದವನು, ಈಗ ಒಪ್ಕೊಳ್ತೀರಾ ಎಂದು ಕೇಳಲು, ನಾನಿಷ್ಟು ಹೊತ್ತು ಕಂಡಿದ್ದು ಕನ್ಸಲ್ಲ ತಾನೇ ಮೇಷ್ಟ್ರೇ ಎಂದು ಮತ್ತೆ ಅವನೆಡೆ ನೋಡಿದಾಗ ಕೊಂಚ ಮುಜುಗರ ಬೀರಿದ. ಅವನ ಕೆಂಪಾದ ಕೆನ್ನೆ ನೋಡಿಯೇ ಅರ್ಥವಾಯಿತು ಅವಳಿಗೆ. ಓ, ಮೇಷ್ಟ್ರು ಫಸ್ಟ್ ಕಿಸ್ ಸೋಲ್ಡ್ ಔಟ್ ಆಗಿದೆ ಎಂದು ರೇಗಿಸಿದ್ಲು. ತಪ್ಪಾಗಿದ್ರೆ ಸಾರಿ ರೀ ಎಂದ. ನನಗೆ ತಾನೇ ಗೊತ್ತಿದ್ದು, ಪಕ್ಕದ ಮನೆಯವ್ರಿಗಲ್ವಲ್ಲ ಎಂದು ಹಾಸ್ಯ ಮಾಡಿ ತೋಳಿಗೆ ತೋಳು ತಾಕ್ಸುತ್ತಾ, ಇನ್ನೊಂದು ಕೊಡಿ ಮೇಷ್ಟ್ರೆ. ಸಣ್ಣ ಮಗುವಿನ ಹಾಗೆ ಹಠ ಹಿಡಿದಾಗ, ರೀ ಹೋಗ್ರಿ, ಧೈರ್ಯ ಮಾಡಿ ಒಂದು ಕೊಟ್ಟಿದ್ದ ಹೆಚ್ಚು ಆಗೋದಿಲ್ಲ ಎಂದು ಗಾಬರಿಯಿಂದ ಉತ್ತರಿಸಿದ. ಪ್ಲೀಸ್ ಮೇಷ್ಟ್ರೆ, ಪ್ಲೀಸ್ ಪ್ಲೀಸ್ ಎನ್ನುತ್ತಾ ಅವನಿಗೆ ಕಚಗುಳಿ ಇಡಲು ಶುರು ಮಾಡಿದ್ಲು. ನಗುತ್ತಾ ಇಲ್ಲ ಎನ್ನುತ್ತಿದ್ದವನ ತುಟಿಗೆ ತಾನೇ ತನ್ನ ಅದರಗಳನ್ನು ಸೇರಿಸಿ ಮನಸ್ಫೂರ್ತಿಯಾಗಿ ಮುತ್ತಿಡಲು ಶುರು ಮಾಡಿತು ಹುಡುಗಿ. ಅವನೇನೂ ನಿರಾಕರಿಸಲಿಲ್ಲ. ಅವಳ ಅದರದ ಜೇನನ್ನು ಸವಿಯಲು ಶುರು ಮಾಡಿದ. ಇಬ್ಬರು ದೀರ್ಘ ಚುಂಬನದಲ್ಲಿ ಮುಳುಗಿದ್ರು. ರಾತ್ರಿ. ನಾಳೆ ಬೆಳಿಗ್ಗೆ ಆದರೆ ನಮ್ಮ ನಿಶ್ಚಿತಾರ್ಥ ಇದೆ, ಏನು ಮಾಡೋಕೆ ಹೊರಟಿದ್ಯಾ ಗುಗ್ಗು ರಾಜ? ಬಾಯಿಗೆ ಬಂದಂತೆ ಬೈತಾ ಇದ್ದಾಳೆ ಸಾನ್ವಿ ಫೋನಲ್ಲಿ. ಲೇ ಮನೆ ಹಾಳಿ, ಯಾವುದೇ ಸ್ಕೆಚ್ ಹಾಕುವ ಮುಂಚೆ ನಾನು ಎದುರಾಳಿಗಳ ನಂಬಿಕೆ ಗಳಿಸ್ಬೇಕು. ಅದಕ್ಕೆ ಇವತ್ತು ನಾನು ಚಾರು ಮತ್ತು ಲಕ್ಕಿ ಮುಂದೆ ಅವರನ್ನು ಕಾಪಾಡಿ ಒಳ್ಳೆಯವನಾದೆ. ಅಕಸ್ಮಾತ್ ನಾನು ಕಾಪಾಡಿರಲಿಲ್ಲ ಅಂದಿದ್ರೆ ನೆಕ್ಸ್ಟ್ ಚಾರುಗೆ ಏನೇ ಆದರೂ ಲಕ್ಕಿ ಕಣ್ಣು ಮೊದಲು ನಮ್ಮನ್ನೇ ನೋಡ್ತಿತ್ತು. ಹೆಂಗೆ ನಾವು ಎಂದು ಕೇಳಿದ ಕಾಳಿ ಆಲೋಚನೆ ಸರಿ ಅನಿಸಿತ್ತು ಅವಳಿಗೆ. ಪರವಾಗಿಲ್ಲ ಕಣು ಹೊರಟ, ಒಳ್ಳೆ ಪ್ಲ್ಯಾನ್ ಮಾಡಿದ್ಯಾ. ನಾನಿನ್ನ ಏನೋ ಅಂದ್ಕೊಂಡಿದ್ದೆ, ಇಲ್ಲ ನೀನು ಬೇರೇನೋ ಅಂತ ಪ್ರೂವ್ ಮಾಡಿಬಿಟ್ಟೆ. ಸೂಪರ್ ಕಣೋ ನೀನು ಎಂದಳು. ಅದಕ್ಕೆ ಹೇಳೋದು ನಿನ್ನ ತಲೆಯಲ್ಲಿ ಜೇಡಿ ತುಂಬಿದೆ ಅಂತ ಎಂದು ಹಂಗಿಸಿದಾಗ, ಮುಂದೆ ನಾಳೆ ನಿಶ್ಚಿತಾರ್ಥಕ್ಕೂ ಮುಂಚೆ ಅವಳನ್ನು ಗುಳುಂ ಮಾಡಬೇಕು, ಏನು ಪ್ಲಾನು ಎಂದು ಕೇಳ್ತಾಳೆ. ಸದ್ಯಕ್ಕೆ ನಾಳೆ ನಿಶ್ಚಿತಾರ್ಥ ಮುಗೀಲಿ. ಮನೆ ತುಂಬ ಜನರಿದ್ದಾಗ ಏನೇ ಮಾಡಿದರೂ ಅನುಮಾನ ಬರುತ್ತೆ. ಒಬ್ಬರಲ್ಲ ಒಬ್ಬರ ಕಣ್ಣಿಗೆ ಸಿಕ್ಬೀಳ್ತೀವಿ. ಅದಲ್ಲದೆ ಈಗ ಅವಳ ಮೇಲೆ ದಾಳಿಯಾಗಿದೆ. ಹಾಗೆ ನೆಕ್ಸ್ಟ್ ಡೇ ಅಟ್ಯಾಕ್ ಮಾಡಿದ್ರೆ ಅನುಮಾನ ಬರುತ್ತೆ. Let's wait ಎಂದ. ಅಂದರೆ ಆ ನಿನ್ನ ಒಟ್ಟು ಬೆರಳಿಗೆ ಉಂಗುರ ಹಾಕು ಅಂತೀಯಾ ಎಂದು ಕಣ್ಕಣ್ಬಿಟ್ಟು ಕೇಳಿದ್ಲು. ಬೇಡ, ಪಕ್ಕ ಇರೋ ಲಕ್ಕಿಗೆ ಹಾಕು, ಕೆನ್ನೆಗೆ ನಾಲ್ಕು ಬಾರಿಸ್ತಾನೆ ಎಂದ. ಉಂಗುರ ಹಾಕಿದ್ರೆ ನಮ್ಮ ಕಡೆ ಅರ್ಧ ಮದುವೆ ಆದಂಗೆ ಕಣಯ್ಯ ಎಂದ್ಲು. ನಮ್ಮ ಕಡೆ ಮದುವೆನೇ ಅದು ಕಣೆ ಎಂದ. ಅಂದರೆ ಎಂದು ಆಕೆ ಕೇಳುವಾಗ, ನಾವು ಕ್ರಿಶ್ಚಿಯನ್ ಎಂದ. ಅಯ್ಯೋ ರಾಮ, ಮತ್ತೆ ನಾನು ನಾಳೆಯಿಂದ ಮದುವೆ ಆಗ್ತಿದ್ದೀನಾ ಎಂದು ಆಕೆ ಕೇಳಲು, ಮನ್ಸಾರೆ ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಅದು ಮದುವೆನೇ ಅಲ್ಲ ಬಿಡೆ, ಅದರಲ್ಲೂ ನಿನ್ನಂಥ ಮನೆ ಹಾಳಿನ ಮದುವೆ ಮಾಡ್ಕೊಂಡು ನಾನು ಉದ್ಧಾರ ಆದ ಹಾಗೆ ಎಂದು ಕರೆ ಕಟ್ ಮಾಡಿದ. ಹೋಗೋ, ಏನು ನಿನ್ನ ಮನೆ ಉದ್ಧಾರ ಮಾಡ್ತಿದ್ಯಾ? ನಿನ್ನಂಥ ಓಟನ್ ಮದುವೆ ಆದರೆ ಹೂವಂಗಿರೋ ನಾನು ಪಾಪಸ್ಕಳ್ಳಿ ಆಗ್ಬಿಡ್ತೀನಿ, ನಾಳೆ ಮತ್ತೆ ಬೇರೆ ದಾರಿನೇ ಇಲ್ಲ ಎಂದ್ಕೊಂಡು ಗೇಟ್ ಕಡೆ ನೋಡಲು ಉಜ್ವಲ, ಆಕಾಶ್, ಶೈಲಜಾ ಹಾಗೆ ಪ್ರಿಯಾ ಕಂಡರು. ಪ್ರೀತಿಯಿಂದ ಬರಮಾಡ್ಕೊಂಡ್ಲು. ಬಂದವರು ಚಾರುಗೆ ಹೀಗಾಗಿದ್ದು ಕೇಳಿ ತುಂಬ ಬೇಸರ ಪಟ್ಟರು. ಉಜ್ವಲ ಒಬ್ಳನ್ನು ಬಿಟ್ಟು ಹಾಗೆ ಅವಳಿಗೆ ಏನೂ ಆಗಿಲ್ಲ ಎಂದು ತೃಪ್ತಿಯೂ ಪಟ್ಟರು ಶೈಲಜಾ. ನಂತರ ಎಲ್ಲರೂ ಜೊತೆ ಜೊತೆಯಲ್ಲಿ ಕೂತು ಊಟ ಮುಗಿಸಿದ್ರು. ನಾಳೆಗೆ ಎಲ್ಲ ತಯಾರಿ ಮಾಡಿಕೊಂಡಾಗಿತ್ತು. ಬೆಳಿಗ್ಗೆ ತಯಾರಾಗಿ ಪೂಜೆ ಮುಗಿಸಿ ಸನ್ನಿಧಾನದಲ್ಲೇ ಉಂಗುರ ಬದಲಿಸುವ ಕಾರ್ಯಕ್ರಮಕ್ಕೆ ಕೆಲ ಗಂಟೆಗಳು ಮಾತ್ರ ಬಾಕಿ ಇತ್ತು. ಮುಂದೆ ಮನೆ ಹಾಳಿ ಮತ್ತು ಒರಟಂದು ಎಂಗೇಜ್ಮೆಂಟ್ ಆಗುತ್ತೆ ಅಂತ ಅನಿಸುತ್ತಾ? ಕಮೆಂಟ್ ಮಾಡಿ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.